ಓಂ ಹೀಂ ದುಂ ದುರ್ಗಾಯ ನಮಃ. ರಾಶಿಗಳಿಗೆ ಪರಿಹಾರ ಉಪಾಯಗಳು. ಮೇಷರಾಶಿಗೆ ಪ್ರತಿದಿನ ಗಣಪತಿ ಸೂಕ್ತ ಪಠಿಸಿ ಅಥವಾ ಓಂ ಗಂ ನಮಃ ಜಪ ಮಾಡಿ. ನವಗ್ರಹ ಸ್ತೋತ್ರ ಪಠಿಸಬಹುದು ಅಥವಾ ಕುಲದೇವರ ಜಪ ಮಾಡಿ. ಓಂ ಶ್ರೀ ಕುಲದೇವತಾಭ್ಯೋ ನಮಃ ಎಂದು ಜಪ ಮಾಡಿ. ದೇವಸ್ಥಾನಕ್ಕೆ ದೀಪದ ಎಣ್ಣೆ ಕೊಡಿ. ಗಣಪತಿ ದೇವಸ್ಥಾನಕ್ಕೆ ಕರ್ಪೂರ, ಬಾಳೆಹಣ್ಣು, ಕೆಂಪು ಹೂವು ಕೊಡಿ. ನಿಮ್ಮ ಅಕ್ಕ ತಂಗಿಯ ಮಗನಿಗೆ ಸಿಹಿ ತಿಂಡಿ ಕೊಡಿ ಅಥವಾ 9 ವರ್ಷ ಒಳಗಿನ ಹೆಣ್ಣು ಮಕ್ಕಳಿಗೆ ಅಲಂಕಾರಿಕ ವಸ್ತು ಅಥವಾ ಸಿಹಿ ಕೊಡಿ. ಮನೆಯ ಮುಂದೆ ಸ್ವಚ್ಛವಾಗಿಡಿ. ಉತ್ತರ ದಿಕ್ಕನ್ನು ಶುಚಿಯಾಗಿಡಿ, ಕ್ಲೀನಾಗಿರಬೇಕು. ಮಂಗಳವಾರ ಆಂಜನೇಯನಿಗೆ ಅಭಿಷೇಕ ಮಾಡಿಸಿ. ದುರ್ಗಾ ದೇವಸ್ಥಾನದಲ್ಲಿ ನಿಂಬೆಹಣ್ಣು ಮಾಲೆ ಮಾಡಿಕೊಡಿ. ದೇವರ ಮುಂದೆ ತುಪ್ಪದ ದೀಪ ಹಚ್ಚಿ ಅಥವಾ ಮಂಗಳವಾರ ಶುಕ್ರವಾರ ಹಚ್ಚಬಹುದು. ಮನೆಯೊಳಗೆ ನೀರು ತೊಟಕುವ ಬಟ್ಟೆ ಒಣಗಿ ಹಾಕದಿರಿ. ಕೆಂಪು ವಸ್ತ್ರ ಮತ್ತು ತೊಗರಿಬೇಳೆ ದಾನ ಮಾಡಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ.